ನಮ್ಮ ಚಾನಲ್ ಸಬ್ಸ್ಕ್ರೈಬ್ ನೋಡ್ರಿ. ಈ ಮರಿ ನಾನು ತಗೊಂಡಿದ್ದೆ, ಇವ್ರ ಹಣ ದೊಡ್ಡ ಮರಿ ಬೇಕಂತ ಹೇಳಿ, ದೊಡ್ಡ ಸೈಜ್ ಮರಿ ಇದು. ಏನು ಹೆಸರು ನಿಮ್ದು? ಕೇಶವ್ ಅಂತ. ಫೋನ್ ಮಾಡಿ ನಮ್ಮ ಇನ್ಸ್ಟಾಗ್ರಾಮಿಂದ ನೋಡಿ, ಜಲ್ದಿ ಫೋನ್ ಮಾಡಿ ನನಗೆ ತಗೊಂಡು ಹೋಗಾರ ನೋಡ್ರಿ. ಚೆನ್ನಾಗಿದೆ ದೊಡ್ಡ ಸೈಜ್ ಮರಿ ತಗೊಂಡ್. ಜಾತಿ ನೀವೆಲ್ಲ ಕಮೆಂಟ್ ಮಾಡ್ಬೇಕು ನನಗೆ, ಈ ಜಾತಿ ಹೆಂಗೈತೆ ಅಂತ. ಅವರು ಕೇಶವ್ ಅವ್ರು ಕಮೆಂಟ್ ನೋಡ್ತಾರ, ಜಾತಿ ಗೀತಿ ಹೆಂಗೈತೆ ಅಂತ ನೋಡ್ರಿ. ಮರಿ ಬಲ್ ಮರಿ ಅದು ಭಾರಿ ಚೆನ್ನಾಗಿತ್ತು. ಓಕೆ, ಮರಿ ಇಷ್ಟ ಆಗಿದೆ ನಿಮಗೆ? ಓಕೆ. ಚಂದ್ರಣ್ಣ ನಿಮ್ದ? ಚಂದ್ರಣ್ಣ ಎರಡಲ್ಲ ರೇಟ್ ರೀ?
ಎರಡಲ್ಲ ಐತ್ರಿ. ರೇಟ್ ಮೂವತ್ತೆಂಟು ಹೇಳಿದ್ರಿ.
ಮೂವತ್ತೆಂಟು ಎರಡಲ್ಲ. ಇನ್ನೊಂದಿತ್ತಲ್ಲ ಅದೇ ಕೊಟ್ರ?
ಅದು ಕೊಟ್ರಿ, ಅದು ಒಂದು ಆರು ಲೈನ್.
ಆರಲ್ಲಿ ಅಂತಲ್ಲ ಅದ, ಅದೇ ಎಷ್ಟು ಕೊಟ್ರಣ್ಣ?
ಅದು ಒಂದು ಕೊಟ್ರಿ, ಇದು ಐತ್ರಿ.
ಹ್ಞೂ ಹ್ಞೂ ಆಯ್ತಂದವ್ರು.
ಐತೆ ಐತಿ.
ಇನ್ನೊಂದು ಐತೆ, ಅದೇ ಎಷ್ಟದ ರೇಟ್?
ನಲವತ್ತೆರಡು ಹೇಳಿದ್ರಿ, ಹೆಚ್ಚು ಕಮ್ಮಿ ಕೊಡ್ತೇವೆ.
ನಲ್ವತ್ತೆರಡು. ನಲ್ವತ್ತು ಆರಲ್ಲಿ ನಲ್ವತ್ತೆಂಟು. ಇದು ನೋಡ್ರಿ ಹೆಂಗೈತೆ.
ಯಾವಾಗ ಮಾಡೋದಿನ?
ಕಟ್ವಾ ಬಸಣ ಅಂದ್ರ
ಕೊಡೋ ಎಲ್ಲಾರು ಒಯ್ಯೋದಿಲ್ಲ.
ಏನ್ರ ಮಾಡ್ಕೊಂಡ್ ಹಾಕ್ಯಂಡ್
ಮೂವತ್ತೆರಡು ಸಾವಿರ ರೂಪಾಯಿ ಕೇಳಕತ್ತಾರ ಸರ್.
ಕೇಳತ್ತಾರ, ಕೊಡತ್ತಿಲ್ಲ.
ಕೊಡಕತ್ತಿಲ್ಲ ಸಕಲ ಕುರಿ ತೋರ್ಸಲ್ಲ.
ನೋಡಿ ಮಾತಾದ್ರ ಕುರಿನ ಎಲ್ಲ ಅಲರ್ಜಿ ಆಗ್ಬಿಟ್ಟತ್ ನನಗೆ.
ಏ ಕೊಡ ಹೋಗಲೆ, ನೆನಸ್ತಾರ ಹೋಗಿ ಇಂತ ಪುಣ್ಯಾತ್ಮ ಕೊಟ್ಟದ್ದ ಅಂತಂದ.
ಇಲ್ಲಣ್ಣ, ಏನ್ ಮಾಡ್ತಿ, ನನಗೆ ಅಷ್ಟು ಅಲರ್ಜಿ ಆಗಿ ಇದಾಗ್ಬಿಡತ್ ನನಗೆ.
ಹಾ
ಹಂಗಾಗಿ ರೊಕ್ಕಕ್ಕೆ ನಾವು ಬೈಕತನ ಹೋಗಿ ಉಳ್ತರದಾಗಲ್ಲ ಮರುಗು.
ಇಸ್ಕೊ ಹೋಗಲ್ಲ ಹೇಳ. ಏ ಸುಮ್ಮನೆ ನೀನ್ ಹಂಗೆಲ್ಲ ಮಾಡ್ಬೇಡ. ನಾನು ಹೇಳಿ ಬೈದ್ ಹೇಳಕತ್ತಿಲ್ಲ ಅವನಿಗೆ, ಕೊಡುವಲ್ಲ ಅಂತ ಇಸ್ಕೊ ಹೋಗಂತಂದೆ. ಹಿಡ್ಕ ನಡಿ,
ನಾಲ್ಕಲ್ಲಿ ಒಂದಲ್ಲಿ ಗಿಡ ನೋಡಿ ಈ ಗಿಡ.
ಹಿಡ್ಕ ನಡಿ.
ನಾಲ್ಕಲ್ಲ ಮರಿ ತೋರ್ಸಿ ಅಂತ ನೋಡ್ರಿ ಹೆಂಗೈತಂತ. ಮರಿ ಸಾಲಿಡ್ ಐತಿ ನೋಡ್ರಿ ಅದು.
ಜಗದೀಶಣ್ಣ ನಿಮ್ದ ಎಳಿಬೇಡ್ರಿ ಎಳಿಬೇಡ್ರಿ ಬಿಡ್ರಿ. ಎಷ್ಟು ಜಗದೀಶಣ್ಣ?
ನಾಲ್ಕೈದು ಒಂದಲ್ಲ ಒಂದು.
ನಾಲ್ಕಲ್ಲಿಗೆ ಒಂದಲ್ಲ ಏನ್ರಿ ಕೊಂಬ್ ಹಿಂಗಿದಾವ? ರೇಟ್ ಇದೆ
ಹ್ಞೂ ಸುಕ್ರ ಸಕ್ರ ಮೂವತ್ತೆಂಟು ಹೇಳಿ.
ರೇ ಮೂವತ್ತೆಂಟು. ಜಗದೀಶಣ್ಣ ಕಟಿಂಗ್ ಬಾರಿ ಮಾಡ್ಸಿರಲ್ರಿ?
ಏಮ ಬ್ಯಾಸಿರಿ ಏನಾರ
ಹೌದೌದೌದು,
ಅಂತ್ಯ
ಭಾರಿ ಚೆನ್ನಾಗಿದ್ರಿ ಇದು. ಕೊಂಬ್ ಗಿಮ್ ಭಾರಿ ಚೆನ್ನಾಗಿದಾವ. ನಾಲ್ಕಲ್ चार दांत का है, थर्टी एट थाउजेंड बता रहा है। सिंग इंग में बहुत अच्छा बच्चा है।
ನಾಲ್ಕಲ್ಲಿ ಒಂದಲ್ಲ.
हम्म चार दांत को अभी एक दांत अड़ा।
ಹಂಗಾರ ಒಂದ ಈಗ ಕುರಿಪೇಟೆಗೆ ಅದನಿ, ಒಂದ್ ತಾಸ್ ಬಿಟ್ಟು ನನಗೆ ಫೋನ್ ಮಾಡ ಆಗ್ತಾನೆ.
ಎಷ್ಟಕ್ಕೆ ತೊಂದ್ರಿ ಇದು? ಎಳಿ ಬ್ಯಾಡ್ರಿ ಅನ್ನತೀನಿ, ಮತ್ತೆ ಎಳೆದಾರ ಅವ್ರು. ಹೋಗ್ಲಿ ಬಿಡ್ರಿ, ಇಪ್ಪತ್ತೊಂದು ಆಗೈತೆ. ನಮಸ್ತೆ, ಆರಾಮಿದ್ರಿ? ಎಷ್ಟಣ್ಣ ರೇಟ್ ಇದು?
ರೇಟ್ ಮೂವತ್ತೆರಡು.
ಹಾಂ, ಮೂವತ್ತೆರಡು.
ಮೂವತ್ತೆರಡು.
ಎರಡಲ್ಲ ನಾಲ್ಕಲ್ಲ.
ನಾಲ್ಕಲ್ಲ.
ಓ ಸಿದ್ದಣ್ಣ ಎಲ್ಲ ಹೋದ್ರೆ ಸಿದ್ದಣ್ಣ ಸಿಗತ್ತಾರ ನೋಡಿ ಇವತ್ತು. ಯಾಮ ಇದು ಒಂದು ಚೆನ್ನಾಗಿದೆ. ಎಷ್ಟಲ್ಲ ಅಂತ ಇದು ಯಜಮಾನ್ರಿ? ಎಷ್ಟಲ್ರಿ ಅದು? ಎಷ್ಟಲ್ರಿ ರೇಟ್? ಮೂವತ್ತೆರಡು ಸಾವಿರ. ಮೂವತ್ತೆರಡು ಸಾವಿರ. ಇಲ್ಲ ಇಲ್ಲ ಯಜಮಾನ್ರೇ,
ಒಂದ್ ಲಕ್ಷಕ್ಕೆ ಐತಿ ತಲಿಗೆ ಕೊಡತ್ತವಣ. ತಮ್ಮ ತಲಿಗೆ ಒಂದ್ ಲಕ್ಷ ಹತ್ತೈದು ನೋಡ್ತಿದ್ದಕ್ಕ.
ಯಾಕೆ ಕೃಷ್ಣ ಒಂದ್ ಲಕ್ಷ ಕೇಳಿದೆ? ಹ್ಮ್
ತಲಿಗೆ ಒಂದ್ ಲಕ್ಷ ನಾವ್ ಎತ್ತ.
ಎಷ್ಟು ಅಣ್ಣ ರೇಟ್ ಇದೆ?
ಮೂವತ್ತೆಂಟು ಹೇಳ್ತಾನ.
ಮೂವತ್ತೆಂಟು.
ಏನು ಬೇಡ ಒಯ್ಯಪ್ಪ ಮರ.
ಇವು ವೈಟ್. ಇದು ನೋಡ್ರಿ ಹೆಂಗೈತೆ ಮರಿ. ಇದು ಒಂದು ಚೆನ್ನಾಗಿದೆ. ಎಲ್ಲ ಮೀಡಿಯಂ ಸೈಜು. ಇದು ಭಾರಿ ಚೆನ್ನಾಗಿದೆ ನೋಡಿ. ಓ ಡ್ಯಾನ್ಸಿಂಗ್ ಮಂಜ ಅದ ಕೊಟ್ಟಾರ ಇವರು. ಜ
ಕ್ಯಾರ್ರಿ ಬೇಗುಣ
ಜಗದೀಶ್ ಅಣ್ಣ ಎಲ್ಲೋ ಹೋದಿನ ಅಲ್ಲೇ ಫಾಲೋ ಮಾಡೋದು ಅವ್ರು.
ಏನ್ರಿ ಅವ್ರ ಮರಿ ಹಾಕ್ಯಂದ್ರ ನೋಡ್ರಿ ಎಷ್ಟ್ ಹೇಳಕತ್ತೀರಿ?
ಎಷ್ಟಣ್ಣ ವ್ಯಾಪಾರ? ರೇಟ್ ಎಷ್ಟು ಹೇಳದಿರ?
ಮೂವತ್ತೆರಡು ಹೇಳಕತ್ತೀರಿ.
ಮೂವತ್ತೆರಡ ಎರಡಲ್ಲ.
ಇಲ್ಲ, ಏನಲ್ಲ, ಅದು ಒಂದ್ ಮತ್ತೆ ಹದಿನೈದು ಆರ್ನೂರು ಕ್ಲಾಸ್ ತಗೊಂಡಿಲ್ಲ, ಮೂವತ್ತೆರಡು.
ಅಶೋಕಣ್ಣ ಎಷ್ಟಿದೆ ರೇಟ್? ನಲವತ್ತೈದು, ಫೋರ್ಟಿ ಫೈವ್. ಎಲ್ಲಿ ಬೆಳಗಿನ ಇದ್ದಿಲ್ಲ, ಎಲ್ಲಿ ಹೋಗಿದ್ದೆ? ನಾ ಬೆಳಗ್ಗೆ ಒಂದು ನೋಡಿದೆ, ಎಲ್ಲಿ ಹೋಗಿದ್ದೆ?
ಏನ್ ಮಾಡ್ತೀಪ
ಅಣ್ಣ ಹೇಳ್ಬೇಕು, ಎಷ್ಟಣ್ಣ ರೇಟ್ ಇದು?
ಇಪ್ಪತ್ತೆಂಟು
ಇಪ್ಪತ್ತೆಂಟು ಎರಡಲ್ಲ, ಇಪ್ಪತ್ತೆಂಟು ಎರಡಲ್ಲ.
ಹಾಕಂಗಂತ ಅವ್ರ ಪ್ಲೇಯರ್ ಅವ್ರ.
ಎಷ್ಟು ರೇಟ್ ಇದೆ? ಮೂವತ್ತ್ನಾಲ್ಕು ಸಾವಿರ ರೂಪಾಯಿ.
ಹೌದಲ್ಲ, ನಾಳೆಗೆ ಹೊಸಾಡ್ಬಾರ್ದು ಅದನ್ನ.
ಹ್ಞೂ ಇದು ನೋಡಿ ಎಷ್ಟು ಗಿಡ್ಡ ಐತಿ. ಗಿಡ್ಡ ಐತಿ ಒಳಗೆ ಎಂಥ ಮರಿ ಬಂದೈತಿ ರೀ.
ವ್ಯಾಪಾರ ತಂಡ ಐತೆ ನೋಡ್ರಿ ಇವತ್ತು. ಮಾರ್ಕೆಟ್ ಭಾಳ ಡೌನ್ ಐತಿ. ಟೈಮ್ ಹತ್ತು ಗಂಟೆ ಆಗಲೇ. ಮರಿ ನೋಡ್ರಿ ಇನ್ನೂ ಹೆಂಗೆ ನಿಂತ್ಕೊಂಡಿದ್ದಾವೆ ಮರಿ. ಅಷ್ಟು ಮಾರಿಲ್ಲ ಇವತ್ತು. ಮಾರ್ಕೆಟ್ ಥಂಡ ಐತಿ. ಫ್ರೆಂಡ್ಸ್, ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡೋದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಲೈಕ್ ಮಾಡಿದ್ರೆ ಒಂದು ಮೋಟಿವೇಶನ್ ಅಷ್ಟೇ, ಲೈಕ್ ಮಾಡಿರಿ. ಹಾಗೆ ಯಾರು <clears throat> ನಮ್ಮ ಫೇಸ್ಬುಕ್ ಪೇಜ್ ಫಾಲೋ ಮಾಡಿಲ್ಲ ಅಂದರೆ ನಮ್ಮ ಫೇಸ್ಬುಕ್ ಪೇಜ್ ಸ್ಟಾರ್ಟ್ ಮಾಡೀನಿ. ಅದ್ರೊಳಗೆ ಸ್ವಲ್ಪ ಡಿಫ್ರೆಂಟ್ ಮಾಡೋಣ ಅಂತ ಪೇಜಿಗೆ. ಅದ್ರೊಳಗೆ Nature lover Karnataka ಅಂತ ಇದೆ. ಅದ್ರೊಳಗೆ ಸ್ವಲ್ಪ ಡಿಫ್ರೆಂಟ್ ಮಾಡೋಣ ಅಂತ ನೋಡೋಣ. ಕಮೆಂಟ್ ಮಾಡಿರಿ ಏನು ಮಾಡ್ಬೇಕಂತ ಡಿಫ್ರೆಂಟ್ ಅದ್ರೊಳಗೆ ಸ್ವಲ್ಪ ಮಾಡಿರಿ, ಅದ್ರೊಳಗೆ ಡಿಫ್ರೆಂಟ್ ಮಾಡೋಣ ಅಂತ. ಇದೇ ಎಲ್ಲ ಕೊಂಬ್ ಕಿತ್ತಾಗ ನೋಡ್ರಿ ಎಲ್ಲ. ಒಂದು ಹನ್ನೆರಡು ಹನ್ನೆರಡುವರೆ ವ್ಯಾಪಾರ ಹೇಳೋದು ಒಂದು ಹದಿನ ಹದಿಮೂರು ಹದಿನಾಲ್ಕು ಹೇಳ್ತಾರೆ. ಒಂದು ಹನ್ನೆರಡು ಹನ್ನೆರಡುವರೆ ಮಟ್ಟ ಆಗ್ತಾವ ನೋಡ್ರಿ. ಹ್ಮ್ ನಮಸ್ತೆ, ಆರಾಮಿದ್ರಿ? ಎಷ್ಟು ಇದು ಕಡ್ಲ?
ಕಡ್ಲ ರೀ ಇಪ್ಪತ್ತೈದು ಇಪ್ಪತ್ತೈದು ಸಾವಿರ ಹೇಳ್ತಾವ್ರಿ.
ಇಪ್ಪತ್ತೈದು ಸಾವಿರ ರೂಪಾಯಿ. ಚೆನ್ನಾಗಿದೆ ಮರಿ ಗುರಿ,
ಮರಿ ಕುರಿ ರೀ.
ಚೆನ್ನಾಗಿದೆ. ಕಡ್ಲ ಒಳಗೆ ಚೆನ್ನಾಗಿದೆ ನೋಡ್ರಿ.
ಎಲ್ಲ ಚೆನ್ನಾಗೈತ್ರಿ. ಕೇಳಾಕತ್ತಿ ಕೇಳಾಕತ್ತೀರಿ ಯಾರಾದ್ರೂ ಬಂದು ಒಯ್ರಿ.
ಓಕೆ, ಚಳಗಿರಿಗೆ ಬರ್ಬೇಕು.
ಚಳಗೇರಿ ಬರ್ರಿ, ಚಳಗೇರಿ ಬರ್ರಿ.
ಏನು ಹೆಸರು ನಿಮ್ಮ ಚಳಗಿರಿ ಬಂದು ಹೇಳಿದ್ರೆ?
ಕೆಂಚಪ್ಪ ಕೆಂಚಪ್ಪ ಕೆಂಚಪ್ಪ
ಹಾಂ, ಕೆಂಚಪ್ಪ ಅಂದ್ರೆ ಯಾರು ಹೇಳ್ತಾರ? ಏನು ಅಡ್ಡ ಹೆಸರು ಐತಿ?
ಅಡ್ಡ ಹೆಸರು ಮಳಗಿ.
ಮಳ್ಗಿ ಇಡ್ಗಿ ಮಾರ್ತೀರಿ, ಮಳ್ಗಿ ಬಾಡಿಗೆ ಕೊಟ್ಟಿರಿ.
ಇಟಿಗಿ ಇಟಿಗಿ ಅಂದ್ರೆ ಕೊಡ್ತಾರ.
ಓಕೆ. ಏ ಅವ್ರ ಅಡ್ಡ ಹೆಸರು ನಗಾಗತ್ತ ಅವ್ರು ಏನು ಹೇಳ್ತೀರಣ್ಣ ಅಂತ. ಹಾ, ಇಲ್ಲೊಬ್ರು ಯೂಟ್ಯೂಬರ್ ಬಂದ್ರು ನೋಡ್ರಿ.
ನಾಲ್ಕು ಗಂಟೆಗೆ ಎದ್ದು ಮೇಯ್ತಾರ. ನಾಲ್ಕು ಗಂಟೆಗೆ ಎದ್ದು ಮೇಯ್ತಾರ.
Welcome back ನವೀನ. ನಿನ್ನೆ ನಿನ್ನೆ ಬಿ ಪಿ ರೈಸ್ ಆಗಿತ್ತು. ಏನಪ್ಪಾ ನೀನು ಬಂದಿಲ್ಲ? ಮರಿ ಒಂದು ವ್ಯಾಪಾರ ಆಯ್ತು.
ಎಂಟೂರಿಂದ ಒಂದು ಹನ್ನೆರಡು ಸಾವಿರ ಮಟ ಇದಾವ ನೋಡ್ರಿ ಮರಿ, ಹನ್ನೆರಡು ಹದಿಮೂರು ಸಾವಿರ ಮಟ. ಸುಮ್ಮನೆ ನಿಂತ್ಕೊಳ. ಗಿಮಿಕ್ ಪ್ರಶಾಂತ ಬಾಯ್ಲೆ, ಏ ಗಿಮಿಕ್ ಪ್ರಶಾಂತ ಹಂಗೆ ಕೈ ಮಾಡ್ಕ ಒಂದ್ ಎರಡು ಮೂರ್ ಸತಿ ವಿಡಿಯೋ ಒಳಗೆ ಹೇಳಿದಕ್ಕೆ ಎಲ್ಲಾರು ಕಡ್ಸಕ್ ಚಾಲೂ ಮಾಡ್ಬಿಟ್ರು ಅವನಿಗೆ. ಗಿಮಿಕ್ ಪ್ರಶಾಂತ್ ಅಂತ ಹೇಳಿದ್ರೆ ಅಲ್ಲೇ ಕಾಡ್ಸಕ್ ಚಾಲೂ ಮಾಡಿದ್ರೆ ವಿಡಿಯೋ ಒಳಗೆ ಬರ್ತಿಲ್ಲ ಇದ್ರಕಂದ ನಾನು. ಎಷ್ಟಿಗೆ ತೊಗೊಂಡಿರಿ ಅಣ್ಣಾರೇ ಇದು? ಹಾ, ಹನ್ನೊಂದು ಸಾವಿರ ಎಂಟ್ನೂರು ತೊಗೊಂಡಿರಿ. ಹನ್ನೆರಡು ಸಾವಿರ ಎಂಟ್ನೂರು. ಓಕೆ, ಜೋಡಿ ತೊಂದ್ರೆ ಹನ್ನೆರಡು ಸಾವಿರ ಎಂಟ್ನೂರಿಗೆ. ಓಕೆ. ಏ ಸುಮ್ಮನೆ ಸುಮ್ಮನೆ ಹೊಡಿಬಿಡ. ಪೈಲ್ವಾನ್ ಬ್ರದರ್ಸ್, ಪೈಲ್ವಾನ್ ಪೈಲ್ವಾನ್ ಬ್ರದರ್ಸ್ ಅವರು ಇಬ್ರು ಪೈಲ್ವಾನ್ರು. ಯಾಕೆ ನಿದ್ದೆ ಒಳಗಿದೆಯಲ್ಲ ಇನ್ನು? ಇಲ್ಲ, ಇದು ಭಾರಿ ಐತ್ ನೋಡ್ರಿ, ಹೆಂಗೈತ್ ನೋಡ್ರಿ ಮನೆ. ಸ್ವಾಮಿ ಎಷ್ಟು ಇದು? ಹಾ, ವಾಡಿ ಎಷ್ಟು ಇದು? ಹದಿನಾಲ್ಕೂವರಿ, ಹದಿನಾಲ್ಕುವರಿ,
ಏನಂದ್ರೆ ಇಪ್ಪತ್ತೆರಡು ಅಂದ್ರಲ್ಲ ಇವ್ರು.
ಇಪ್ಪತ್ತೆರಡು ಅಂದ್ರೆ ಬಿಡ, ಕೊಡಲ್ಲ ಅಣ್ಣ.
ಮತ್ತೆ ಅಲ್ಲ ಕೇಳಿದಿಲ್ಲ
ನಾನಂದೆ ನಾನಂದೆ ಅವ್ರು ಇಪ್ಪತ್ತೊಂದೂವರೆ ಅಂದ್ರು.
ಇಪ್ಪತ್ತೊಂದಕ್ಕ ಕೇಳಿ ಲಾಸ್ಟ್ ಹೋಗ್ಯಾನ.
ಇಪ್ಪತ್ತೊಂದುವರಿ. ಅಣ್ಣ ಏನಿದೆ? ಇದೆ ಅಣ್ಣ ಇದು?
ಸುಮ್ಮನೆ ಏನ್ ಬಿಸಿಲು ಹಾಕತಿ, ಸುಮ್ಮನೆ ಮಳಿ ಹಾಕ್ಯಂದ.
ಇಂಥವಲ್ಲ ಒಂದು ಹತ್ತು ಹನ್ನೊಂದು ಸಾವಿರ ಹನ್ನೆರಡು ಸಾವಿರ ಮಟ ಆಗ್ತಾವ. ನಾಗರಾಜ ಇಂಥವೆಲ್ಲ ಒಂದು ಹನ್ನೆರಡು ಸಾವಿರ ಹದಿಮೂರು ಸಾವಿರ ರೂಪಾಯಿ ಆಗ್ತಾವಲ್ರಿ ಫೈನಲ್ ಅಲ್ಲಿ ಮಟ.
ಹದಿನಾಲ್ಕುವರೆ ಹೇಳ್ತಾವ್ರಿ, ಹನ್ನೆರಡು ಸಾವಿರ ಹನ್ನೊಂದುವರೆ ಬಂದ್ರೆ ಕೊಡ್ತಾವ್ರಿ.
ಅದೇ ಅದೇ ಹನ್ನೊಂದುವರೆ ಮಟ ಬಿಡೋದ ನೋಡ್ರಿ, ಹನ್ನೆರಡು ಹದಿನಾರು. ಮಿಸ್ಟರ್ ಎಲ್ಲ ಪಣ ಎಲ್ಲ ಪಣ ಏನು ರೇಟ್ ಇದಾವ್ರಿ ಇವೆಲ್ಲ?
ಏಳುವರೆ ಎಂಟು ಸಾವಿರ.
ಏಳುವರೆ ಎಂಟು ಸಾವಿರ. ಇದೇ ಇದೇ ಮಾತಿರ್ಬೇಕು ವಿಡಿಯೋ ಒಳಗೆ, ಇದೇ ಮಾತಿರ್ಬೇಕು. ಏಳುವರೆ ಎಂಟು ಸಾವಿರ ರೂಪಾಯಿ ನೋಡ್ರಿ. ಸುಳ್ಳು ತಲೆ ಕೆರ್ಕಳ ಆದ್ರ ಏಳು ಮಟ ತಲೆ ಕೆರ್ಕಳ. ಏಯ್ ಸುಳ್ಳು ಆಯ್ತು, ಏಳುವರೆ ಎಂಟು ಸಾವಿರ ನೋಡ್ರಿ. ಎಲ್ಲ ಒಂಬತ್ತು ಒಂಬತ್ತು ಸಾವಿರ ಮಟ ಅದಾವ. ಹಂಗೆ ಕಟ್ಟಾಕಂದ್ರ ನಿನಗೆ ಬೀರಪ್ಪರ ಮೂರುವರೆ ಅಂದ್ರೆ ನೀನು ಒಂದು ಎಂಟು ಎಂಟುವರೆ ಹದಿಮೂರು ಸಾವಿರ ಮಾಡೈತೆ ನೋಡ್ರಿ ಈ ಮರಿ. ಹದಿಮೂರು ಹದ್ ಹದಿಮೂರು ಸಾವಿರ ಇಲ್ಲದ ಇಲ್ಲ ಅದು.
ನೂರು ರೂಪಾಯಿ ಏಳ್ನೂರು ರೂಪಾಯಿ ಇವು.
ಹಾಂ ಹಾಂ ಕೊಡ್ತಿ.
ನೂರು ರೂಪಾಯಿ ಏಳ್ನೂರು ರೂಪಾಯಿ ಹೆಚ್ಚು ಕಡೆ ಇವು.
ಏನು ರೇಟ್ ಇದಾವಲ್ಲ?
ಇವೆಲ್ಲ ಎಂಟೂವರೆ ಒಂಬತ್ತು ಸಾವಿರ, ಒಂಬತ್ತುವರೆ.
ಹ್ಞೂ ಒಂಬತ್ತುವರೆ ಎಂಟೂವರೆ ಒಂಬತ್ತು ಒಂಬತ್ತುವರೆ ಮಟ ಇದಾವ. ಅಲ್ಲ ಅದು ಇಲ್ಲ ಅದು ವಿಡ ವಿಡ ಮಾಡ ಕಡೆಗೆ ಹಿಡ್ಕೋಬೇಕು ಯಾರ
ಅಲ್ಲಿ ಜಿತ ಜಿತ ನಿನಗೆ ಒಂದ್ ಹೆಸರಂತ ಮರಿ ಐತಣ್ಣ, ವಿಡಿಯೋ ಮಾಡ್ತಾರೆ.
ಏನ ಗೌಡ್ರ ನಿಜಗುಣ ಅಂತ ಏನಂತದ?
ನಾವು ಮರಿ ವ್ಯಾಪಾರ ಮುಗಿಸ್ಕೊಂಡ್.
ಹ್ಞೂ ಇವ್ನು ನೋಡ್ರಿ, ಇವನು ಮರಿ ತಗೊಂಡ್ ಬಂದ ಗಿಡ ತಗೊಂಡಿ ಮರಿ. ಏ ಹೊಡಿಬೇಡ ಹೊಡಿಬೇಡ ಹೊಡಿಬೇಡ, ಸಣ್ಣ ಪಾಪ ಅದು. ಏನ್ ಹೆಸರು ನಿಂದ?
ಹೇಮಂತ್.
ಹಾ ಹೇಮಂತ. ಹ್ಮ್ ಓಕೆ.